ಮಳೆ ಇಲ್ಲ, ನೋಡ್ತಿರೋದು ಬೋರ್ಗಳಿಗೆಲ್ಲ ನೀರು ಬರಲ್ಲ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ತಂಪಿರೋದ್ರಿಂದ ನೋಡಿ ಈ ಥರ ಇಕ್ಕಿದ್ದಾರೆ. ಇವಾಗ ರೈತರು ಬಿಸಿಲಿರೋ ರೀತಿ ಇದಾವೆ, ಚೆನ್ನಾಗಿದೆ. Hi guys, welcome to the Agriculture Vlogs ಕನ್ನಡಗೆ ಸುಸ್ವಾಗತ. ಗೈಸ್ ನೋಡಿ, ಮೊದಲೇ ಮಳೆ ಇಲ್ಲ, ನೋಡ್ತಿರೋದು ಬೋರ್ಗಳಿಗೆಲ್ಲ ನೀರು ಬರಲ್ಲ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬರಗಾಲ. ನೋಡ್ತಿರೋದು ಅಡಿಕೆ ಗಿಡ ಹೆಂಗಿದಾವೆ, 1.5 ವರ್ಷ 2 ವರ್ಷದ ಅಡಿಕೆ ಗಿಡ ನೋಡ್ತಿರ್ಬೋದು ನೋಡಿ. ಯಾಕಂದರೆ ನೋಡಿ ಫುಲ್ ಅಂದರೆ ಫುಲ್ಲು ಎಲ್ಲ ನೋಡಿ ನೋಡಿ ಈಗ ಹುಲ್ಲೆಲ್ಲ ಇರೋದೆಲ್ಲ ತಂಪಾಗುತ್ತೆ. ಯಾಕಂದರೆ ನೀರು ಒಂದು ಸ್ವಲ್ಪ ದಿನ ಲೇಟ್ ಆದ್ರೂ ಬಿಸಿಲು ಬೀಳಲ್ಲ ನೆಲಕ್ಕೆ. ನೋಡಿ ಆದಷ್ಟು ಬಿಸಿಲು ಬೀಳಲ್ಲ. ನೋಡಿ ಫುಲ್ ಎಲ್ಲ ಒಣಗ್ಬಿಟ್ಟೈತೆ ಆಲ್ರೆಡಿ. ನೋಡಿ ಎಷ್ಟೋ ಒಂದು ಸ್ವಲ್ಪ ತಂಪಿರೋದ್ರಿಂದ ನೋಡಿ ಈ ಥರ ಇಕ್ಕಿದ್ದಾರೆ. ಇವಾಗ ರೈತರು ಬಿಸಿಲಿರೋದ್ರಿಂದ ತೋಟ ಈ ರೀತಿ ಇಕ್ಕ್ಯಾರೆ. ಅದೇ ಮಳೆಗಾಲ ಇದ್ರೆ ಫುಲ್ ಕ್ಲೀನ್ ಹಾಕೊಂಡು ಗೊಬ್ಬರ ಗಿಬ್ಬರ ಹಾಕೋಣರು. ಸೊ ನೋಡಿ ಈ ಥರ ಇದಾವೆ ಗೈಸ್. ರೈತರು ಕಷ್ಟನೋ ಹೇಳೋ ಮಾಡೋಕ್ಕಾಗಲ್ಲ, ನೀರಿಲ್ಲ ಸದ್ಯದ ಬೋರಲ್ಲಿ. ನೋಡಿ ನೋಡ್ತಿರೋದು ನಿಮಗೆ ಗೊತ್ತಾಗುತ್ತೆ ನೀರು ಹೆಂಗೆ ನೀರು ಕಮ್ಮಿ ಬರೋದ್ರಿಂದ ಅಡಿಕೆ ಗಿಡ ನೋಡ್ತಿರೋದು ಸ್ವಲ್ಪ ಡಲ್ ಆಗಿದಾವೆ. ನೋಡ್ತಿರೋದು ಫುಲ್ ಅಂದರೆ ಫುಲ್ ಎಲ್ಲ ಶಾದ್ರೆ ಅಂದರೆ ಫುಲ್ಲು ಒಣಗೋಗ್ಬಿಟ್ಟೈತೆ ಎಲ್ಲ. ನೋಡಿ ಅಡಿಕೆ ಗಿಡ ಮಾತ್ರ ಮಸ್ತ್ ಇದಾವೆ. ಸೊ ನೀರು ಸ್ವಲ್ಪ ಕಮ್ಮಿ, ಏನು ಮಾಡೋಕ್ಕಾಗಲ್ಲ. ನೋಡಿ ಇದು ಇರೋದ್ರಿಂದ ಬಿಸಿಲು ಬೀಳಲ್ಲ ಬುಡಕ್ಕೆ, ಆದ್ರಿಂದ ಸ್ವಲ್ಪ ತಡ್ಕೊಳತ್ತೆ ಗಿಡಗಳು. ನೋಡಿ ಈ ರೀತಿ ಇದೆ. ಒಂದೊಂದಾಗಿ ನೀರು ಜಾಸ್ತಿ ಲೀಕೇಜ್ ಆಗಿರೋದ್ರಿಂದ ನೋಡಿ ಹಚ್ಚಿಗೈತೆ, ಒಂದೊಂದಾಗೆಲ್ಲ ಹಚ್ಕೈತೆ, ನಿಂತಿತ್ತವೆಲ್ಲ ಫುಲ್ ಒಣಗೋಗ್ಬಿಟ್ಟೈತೆ. ಆ ರೀತಿ ಬಿಸಿಲಿಗಂತೂ ಇಂತೂ ಬಿಸಿಲಂತೂ ಉರಿದೋಗ್ಬಿಟ್ಟೈತೆ ಗೈಸ್, ಸಿಕ್ಕಾಪಟ್ಟೆ ಬಿಸಿಲು. ಇನ್ನು ವೀಡಿಯೋಸ್ ಬರ್ತಿರ್ತವೆ. ಸೊ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೊಳ್ಳಿ, ಪ್ರತಿಯೊಬ್ಬರು ನೋಡ್ತಿರೋರು. ನೋಡಿ ಈ ಥರ ಆದರೆ ಏನು ಮಾಡೋಕ್ಕಾಗಲ್ಲ. ಇದೆ ಸದ್ಯಕ್ಕೆ ಈ ತೋಟ. ಯಾಕಂದರೆ ಮಳೆಗಾಲ ಇದ್ದರೆ ಗೊತ್ತಲ್ಲ ಗೈಸ್, ಸಿಕ್ಕಾಪಟ್ಟೆ ಚೆನ್ನಾಗಿರೋದು. ಸೊ ಮಳೆ ಇಲ್ಲದ ಕಾರಣ ನೋಡಿ ಈ ರೀತಿ ಅಡಿಕೆ ಗಿಡ ನೋಡ್ತೀರಿ ಗೊತ್ತಾಗತ್ತೆ ನಿಮಗೇನೆ ಯಾವ ರೀತಿ ಇದಾವೆ ಏನು ಎತ್ತ ಅಂತ. ಸೊ ಒಟ್ಟು ಇವಾಗ ಈ ವಿಡಿಯೋದಲ್ಲಿ ಈ ಇವಾಗಿರೋ ಬಿಸಿಲಿಗೆ ನೋಡ್ತಿರೋದು ಬಿಸಿಲು ಕಾಣ್ತಿರೋದು ನಿಮಗೇನೆ. ಸೊ ಈ ಬಿಸಿಲಿಗೆ ತೋಟ ಈ ರೀತಿ ಇದ್ರೆ ಬೆಸ್ಟು. ಅಂದರೆ ನೋಡಿ ಒಣಗೋಗ್ಬಿಟ್ಟೈತೆ. ಸೊ ಏನು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ಹಚ್ಕಿದ್ರೆ ನೋಡಿ ಇಲ್ಲೇನು ಕಾಣ್ತಾ ಇದೆ ಈ ಥರ ಇರಬೇಕು. ಈ ಥರ ಇದ್ರೆ ಅಡಿಕೆ ಗಿಡಕ್ಕೂ ಸ್ವಲ್ಪ ಏನು ಎಫೆಕ್ಟ್ ಆಗಲ್ಲ. ನೋಡಿ ನೋಡ್ತಿರ್ಬೋದು ಇಲ್ಲೆಲ್ಲ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಒಣಗೋಗ್ಬಿಟ್ಟೈತೆ. ನೋಡಿ ಇಲ್ಲೇನೂ ಇಲ್ಲ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಒಣಗೋಗೈತೆ. ಸೂರ್ಯನ ಬಿಸಿಲು ಬೀಳ್ತಾ ಇದೆ ನೋಡಿ. ಅಡಿಕೆ ಗಿಡ ಮಾತ್ರ ಈ ರೀತಿ ಅದಾವೆ ನೋಡಿ ಗೈಸ್.
ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಬುಡಕ್ಕೆ ನೀರು ಹೋಗಲ್ಲ ಅಂತ ಒಂದು ವೀಡಿಯೋ ಮಾಡೋಕ್ಕೆ ಯೂಟ್ಯೂಬ್ ಚಾನಲ್ ಐತೆ, ಹೋಗಿ ಚೆಕ್ಔಟ್ ಮಾಡಿ. ಫುಲ್ ಇನ್ಫಾರ್ಮೇಷನ್ ಅಲ್ಲಿ ಸಿಗುತ್ತೆ. ಹೋಗಿ ನೀವು ಪ್ರತಿಯೊಬ್ಬರು ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು. ನೋಡಿ ಗೈಸ್, ಈ ಥರ ಇದೆ. ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ ಆ ವಿಡಿಯೋ, ಕ್ಲಿಕ್ ಮಾಡ್ಕೊಂಡು ನೋಡಿ. ನೋಡಿ, ಏನೂ ಮಾಡೋಕ್ಕಾಗಲ್ಲ ರೈತನ ಕಷ್ಟಗಳು. ನೋಡಿ, ಇನ್ನೇನು 5,000 ಸಬ್ಸ್ಕ್ರೈಬ್ ಕ್ಲೋಸ್ ಇದ್ದೀವಿ. ದಯವಿಟ್ಟು 5,000 ಸಬ್ಸ್ಕ್ರೈಬ್ ಮಾಡಿಸಿ, ಆದಷ್ಟು ಬೇಗ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೊಂದು ಹೊಸ ಹೊಸ ಬ್ಲಾಗರ್ಸಿನ ಎಲ್ಲರಿಗೂ take care, tata, bye bye from ಅಡಿಕೆಡ. Love you guys.